ಇವತ್ತು ವಿಧಾನಸಭೆಯಲ್ಲಿ ದೊಡ್ಡ ಮಟ್ಟಕ್ಕೆ ಗದ್ದಲಕ್ಕೆ ಕಾರಣವಾಗಿದ್ದು ದ್ವೇಷ ಭಾಷಣ ಮಸೂದೆ ಅಂಗೀಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೇ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಿಡಿಕಾರಿದ್ದಾರೆ. ಒಂದು ದಿನ ನಿಮಗೇ ತಿರುಗುಬಾಣ ಆಗುತ್ತೆ ನೋಡಿ ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ರಿಪೋರ್ಟ್ ನೋಡಿ.
ಕಾಂಗ್ರೆಸ್ ಸರ್ಕಾರ ಇದೀಗ ದ್ವೇಷ ಭಾಷಾ ಬಿಲ್ ಮಂಡನೆ ಆಗಿದೆ. ಹೀಗಾಗಿ ಹಿಂದೂಪರ ಸಂಘಟನೆಗಳು ಆಕ್ರೋಶ ಹೊರಹಾಕ್ತಿದ್ರೆ, ಇದು ಮುಸ್ಲಿಂ ಓಲೈಕೆಗಾಗಿ ಈ ಒಂದು ಬಿಲ್ ತಂದಿದ್ದಾರೆ ಅಂತ ಒಂದ್ ಕಡೆ ಕಿಡಿಕಾರ್ತಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ಈಗ ತಯಾರಿ ನಡೆಸಿದ್ದಾರೆ. ಇಲ್ಲಿ ಹಿಂದೂಪರ ಮುಖಂಡರಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, ದ್ವೇಷ ಭಾಷೆ ಬಿಲ್ ಈಗ ಮಂಡನೆ ಆಗಿದೆ, ಏನ್ ಹೇಳ್ತಾರೆ ಸರ್ಕಾರ ಈ ಒಂದು ಬಿಲ್ ವಿಚಾರವಾಗಿ ಅಂತ?
ಇದು ದ್ವೇಷ ಭಾಷಾ ಬಿಲ್ ಅಲ್ಲ, ಹಿಂದೂ ದ್ವೇಷದ ಬಿಲ್ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕಾನೂನಲ್ಲಿ ಸಾಕಷ್ಟು ಅವಕಾಶಗಳು ಇದ್ರೂ ಸಹ ಇದನ್ನ ಮುಸ್ಲಿಮರ ಓಲೈಕೆ ಮಾಡ್ಲಿಕ್ಕಾಗಿ ರಾಜಕೀಯ ಉದ್ದೇಶಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನ ಈಗಾಗಲೇ ಸಂತರನ್ನ, ನಾಯಕರನ್ನ, ಮುಂದೆ ಮುಖಂಡರನ್ನ ಬಂಧಿಸಿ ಅವರ ಮೇಲೆ ಗಡಿಪಾರು ಮಾಡುವಂತ ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಕಾನೂನನ್ನ ತೆಗೆದುಕೊಂಡು ಮುಸ್ಲಿಮರನ್ನು ಓಲೈಕೆ ಮಾಡ್ಲಿಕ್ಕಾಗಿ ಮತ್ತಷ್ಟು ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ವ್ಯವಸ್ಥೆ ಪಿತೂರಿ ಈ ಬಿಲ್ ಮೂಲಕ ಮಾಡ್ತಾ ಇದೆ. ಇದನ್ನ ತೀವ್ರವಾಗಿ ಖಂಡನೆಯನ್ನ ಮಾಡ್ತಾ ಇದ್ದೇವೆ. ಇದು ಸಂವಿಧಾನ ಬಾಹಿರವಾದಂತ ಬಿಲ್ ಇದೆ. ಮತ್ತೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಆ ಇದ್ರ ವಿರುದ್ಧವಾಗಿ ಬೃಹತ್ ಪ್ರಮಾಣದ ಹೋರಾಟವನ್ನ ಎಲ್ಲ ಸಂಘಟನೆಗಳು ಸೇರಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡ್ಲಿಕ್ಕಿದ್ದೇವೆ.
ಸರ್, ಏನ್ ಹೇಳ್ತೀರಿ ಈ ಒಂದು ಬಿಲ್ ವಿಚಾರವಾಗಿ ಅಂತ? ಇದೇನು ಮುಸ್ಲಿಂ ಓಲೈಕೆಗಾಗಿ ಅಂತ ಹೇಳ್ತೀರಾ, ಏನ್ ಆರೋಪ ಮಾಡ್ತಾರಂತ?
ಸಂಪೂರ್ಣವಾಗಿ ಈ ರಾಜ್ಯವನ್ನ ಇಸ್ಲಾಮಿಕ್ ಮತ್ತು ಕ್ರಿಶ್ಚಿಯನ್ ರಾಷ್ಟ್ರವನ್ನು ಮಾಡಲಿಕ್ಕೆ ಹೊರಟಿರುವಂತಹ ರಾಜ್ಯ ಸರ್ಕಾರ ಮತ್ತು ಮೇಲಿರುವಂತಹ ಕೆಲವೊಂದಷ್ಟು ಈ ಈಗ ಹದಿನೈದು ವರ್ಷದಿಂದ ಸೈಡಿಗೆ ಕೂತಿರುವಂತರಿಗೆ ಬೇರೆ ಯಾವ್ದು ಆಪ್ಷನ್ಸ್ ಇಲ್ಲ, ಇದನ್ನ ಈ ವೇಯನ್ನು ತಗೊಂಡ್ಬಂದಿದ್ದಾರೆ. ದುರದೃಷ್ಟ ಏನು ಅಂದ್ರೆ ಇದರಲ್ಲಿ ನಮ್ಮ ಇಲ್ಲಿರುವಂತಹ ಹಿಂದುತ್ವದ ಸರ್ಕಾರದವರು ಕೂಡ ತೀವ್ರವಾಗಿ ಇದನ್ನ ವಿರೋಧಿಸುತ್ತಿಲ್ಲ, ಪ್ರಮುಖ ಸಂಘಟನೆಗಳು ಕೂಡ ಇದನ್ನು ವಿರೋಧಿಸುತ್ತಿಲ್ಲ. ಅಂದ್ರೆ ಎಲ್ಲೋ ನಮಗೆ ಡೌಟ್ ಅನ್ಸುತ್ತೆ, ಇಲ್ಲಿರುವ ರಾಜ್ಯ ಸರ್ಕಾರಕ್ಕೂ ಕೂಡ ಹಿಂದುತ್ವ ಯಾಕೋ ತಲೆನೋವಾಗಿರ್ಬೋದು. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಹಿಂದೂ ಜನಜಾಗೃತಿ ಸಮಿತಿ, ಸನಾತನ ಸಮಿತಿ ಮತ್ತು ಶ್ರೀರಾಮ್ ಸೇನೆಯಿಂದ ಉಗ್ರವಾದ ಹೋರಾಟವನ್ನು ನಾವು ಖಂಡಿತವಾಗಿ ಪ್ರಾರಂಭ ಮಾಡ್ತೀವಿ. ಇದೇನೇ ಅವರು ಬಿಲ್ಲನ್ನ ಮಸೂದೆಯನ್ನು ಮಾಡಲಿ, ಅದನ್ನು ಧಿಕ್ಕರಿಸಿ ನಮ್ಮ ಹಿಂದುತ್ವದ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಈ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು.
ಸರ್, ಬಿಲ್ ತಂದಿದ್ದಾರೆ, ಒಂದ್ ಕಡೆ ಯಾರು ದ್ವೇಷ ಭಾಷಣ ಮಾಡ್ತಾರೆ ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗ್ತಾರೆ. ಅದಕ್ಕೆ ಒಂದ್ ಕಡೆ ಡೆಫಿನೇಷನ್ ಸಹ ಇಲ್ಲ. ಒಂದ್ ಕಡೆ ದ್ವೇಷ ಭಾಷಣ ಬಿಲ್ ಅನ್ನ ತಂದಿದ್ದಾರೆ, ಒಂದ್ ಕಡೆ ಸಾರ್ವಜನಿಕರು ಗಮನಕ್ಕೂ ತಂದಿಲ್ಲ. ಈ ಒಂದು ವಿಚಾರವಾಗಿ ಒಂದು ಆರೋಪ ಮಾಡ್ತಿದ್ರ.
ನೋಡಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕರ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ನಮ್ಮ ದೇವರನ್ನ ವಿಡಂಬನಾತ್ಮಕವಾಗಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿಯ ದ್ವೇಷ ಕಾಣಿಸ್ಲಿಲ್ಲ, ವಾಕ್ ಸ್ವಾತಂತ್ರ್ಯ ಅಂತ ಹೇಳ್ತಿದ್ದಾರೆ. ಇವತ್ತು ನಮ್ಮ ಹಿಂದೂ ನಾಯಕರು, ಹಿಂದೂ ಕಾರ್ಯಕರ್ತರು ಇವತ್ತು ಕಾರ್ಯಕ್ರಮಗಳಲ್ಲಿ ಮಾತಾಡಿದ್ರೆ ಇವತ್ತು ದ್ವೇಷ ಭಾಷಣ ಅನ್ನುವಂತಹ ಒಂದು ಷಡ್ಯಂತ್ರವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದೆ. ಇದರಲ್ಲಿ ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಏನು ಅಂತ ಹೇಳಿದ್ರೆ, ಒಂದು ಹಿಂದೂ ಮುಖಂಡರ, ಹಿಂದೂ ಕಾರ್ಯಕರ್ತರ ಒಂದು ಧ್ವನಿಯನ್ನ ಅಡಗಿಸುವಂತಹ, ನಿಯಂತ್ರಿಸುವಂತಹ, ಅವರನ್ನ ಒಂದು ದಮನ ಮಾಡುವಂತಹ ಪ್ರಯತ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.
ಸರ್, ಹೋರಾಟ ಯಾವ ರೀತಿ ಇರುತ್ತಂತೆ ಈ ಒಂದು ಬಿಲ್ ಈಗ ಮಂಡನೆ ಆಗಿದೆ?
ಇನ್ನೂ ಹೋರಾಟದ ಬಗ್ಗೆ ಚರ್ಚೆ ಮಾಡಿಲ್ಲ. ಬಟ್ ಕಾಂಗ್ರೆಸ್ ಸರ್ಕಾರ ಮೇಲ್ನೋಟಕ್ಕೆ ಹಿಂದೂಗಳನ್ನ ವಿರೋಧ ಮಾಡಿಕೊಂಡು ಮತ ರಾಜಕೀಯ ಮತ್ತು ಓಲೈಕೆ ರಾಜಕಾರಣ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದೆ. ಬಟ್ ಎಲ್ಲ ಪ್ರತಿಯೊಬ್ಬ ಹಿಂದೂಗಳು ಕೂಡ ಎಚ್ಚೆತ್ತುಕೊಂಡು ಮುಂದೆ ಹೋರಾಟಕ್ಕೆ ನಮ್ ಜೊತೆ ಕೈ ಜೋಡಿಸ್ಕೋಬೇಕು ಅಂತ ತಿಳ್ಕೊಳ್ತೀವಿ.
ಸರ್, ಏನ್ ಹೇಳ್ತೀರಿ ಈ ಒಂದು ಬಿಲ್ ವಿಚಾರವಾಗಿ?
ಸರ್, ಈ ಬಿಲ್ ವಿಚಾರವಾಗಿ ಈ ಬಿಲ್ ಬರಬಾರ್ದಿತ್ತು. ಮೊದಲೇ ಬಿಲ್ ಇತ್ತು, ಆದ್ರೂ ಈ ತರ ತಗೊಂಡು ಮತ್ತೆ ಮುಸ್ಲಿಂ ಅವರು ಓಲೈಕೆ ಮಾಡ್ಕೊಂಡು ಮತ್ತೆ ಯಾವ ಹಗರಣಗಳಿದೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇದನ್ನೆಲ್ಲ ತಗೊಂಡ್ ಬಂದಿದ್ದಾರೆ. ಈಗ ಮೊನ್ನೆ ಎಲ್ಲ ಗೃಹಲಕ್ಷ್ಮಿ ಇದೆಲ್ಲ ಆಯ್ತು, ಅದನ್ನು ಮುಚ್ಚಾಕ್ಲಿಕ್ಕೆ ಇದನ್ನೊಂದು ತಗೊಂಡ್ ಬಂದಿದ್ದಾರೆ. ಮತ್ತೆ ರಾಜಕಾರಣಿಗಳೆಲ್ಲ ಅದೇ ತರ ಇದ್ದಾರೆ. ಈಗ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿಯವರು ಒಂದ್ ಏನೋ ಒಂದ್ ತರ್ತಾರೆ, ಅದನ್ನ ಇಂಪ್ಲಿಮೆಂಟೇಷನ್ ಮಾಡಲ್ಲ. ಮಾಡದೆ ಇವ್ರು ಒಂದ್ ತಗೊಬರ್ತಾರೆ, ಇವ್ರು ಮಾಡೋಗಲ್ಲ. ಆತರ ಎಲ್ಲ ಅದೇ ತರ ಆಗ್ತಾ ಇದೆ. ಇದನ್ನ ನಾವು ಖಂಡಿಸ್ತಾ ಇದೀವಿ ತೀವ್ರವಾಗಿ.
ಇದು ಹಿಂದೂಪರ ಮುಖಂಡರ ಮಾತಾಗಿತ್ತು. ಅಂದ್ರೆ ದೊಡ್ಡ ಮಟ್ಟದ ಹೋರಾಟ ಮಾಡಕ್ಕೆ ಮುಂದಾಗ್ತಿದ್ದೇವೆ. ಈಗ ಪ್ರತಿಯೊಂದು ಸಂಘಟನೆಗಳು ಒಂದ್ ಕಡೆ ಕರೆ ಕೊಡ್ತೀವಿ. ಯಾಕಂದ್ರೆ ಇದು ಹಿಂದೂ ಹಿಂದೂ ಪರ ಬಿಲ್ ಆಗಿದೆ, ಹಿಂದೂಗಳನ್ನ ಮತ್ತು ಸ್ವಾಮೀಜಿಗಳನ್ನ ಆ ಜೈಲಿಗೆ ಕಳಿಸುವ ಬಿಲ್ ಆಗಿದೆ ಎಂಬುದು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ವೀರೇಶ್, republic Kannada, ಬೆಂಗಳೂರು.
ಹುಬ್ಬಳ್ಳಿಯಲ್ಲಿ ಇವತ್ತು ವಿಧಾನಸಭೆಯಲ್ಲಿ ದೊಡ್ಡ ಮಟ್ಟಕ್ಕೆ ಗದ್ದಲಕ್ಕೆ ಕಾರಣವಾಗಿದ್ದು ದ್ವೇಷ ಭಾಷಣ ಮಸೂದೆ ಅಂಗೀಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೇ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಿಡಿಕಾರಿದ್ದಾರೆ. ಒಂದು ದಿನ ನಿಮಗೇ ತಿರುಗುಬಾಣ ಆಗುತ್ತೆ ನೋಡಿ ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ರಿಪೋರ್ಟ್ ನೋಡಿ.
ಕಾಂಗ್ರೆಸ್ ಸರ್ಕಾರ ಇದೀಗ ದ್ವೇಷ ಭಾಷಾ ಬಿಲ್ ಮಂಡನೆ ಆಗಿದೆ. ಹೀಗಾಗಿ ಹಿಂದೂಪರ ಸಂಘಟನೆಗಳು ಆಕ್ರೋಶ ಹೊರಹಾಕ್ತಿದ್ದಾರೆ. ಇದು ಮುಸ್ಲಿಂ ಓಲೈಕೆಗಾಗಿ ಈ ಒಂದು ಬಿಲ್ ತಂದಿದ್ದಾರೆ ಅಂತ ಒಂದ್ ಕಡೆ ಕಿಡಿ ಕಾರ್ತಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ಈಗ ತಯಾರಿ ನಡೆಸಿದ್ದಾರೆ. ಇಲ್ಲಿ ಹಿಂದೂಪರ ಮುಖಂಡರಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, ದ್ವೇಷ ಭಾಷೆ ಬಿಲ್ ಈಗ ಮಂಡನೆ ಆಗಿದೆ, ಏನ್ ಹೇಳ್ತಾರೆ ಸರ್ಕಾರ ಈ ಒಂದು ಬಿಲ್ ವಿಚಾರವಾಗಿ ಅಂತ?
ಇದು ದ್ವೇಷ ಭಾಷಾ ಬಿಲ್ ಅಲ್ಲ, ಹಿಂದೂ ದ್ವೇಷದ ಬಿಲ್ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕಾನೂನಲ್ಲಿ ಸಾಕಷ್ಟು ಅವಕಾಶಗಳು ಇದ್ರೂ ಸಹ ಇದನ್ನ ಮುಸ್ಲಿಮರ ಓಲೈಕೆ ಮಾಡ್ಲಿಕ್ಕಾಗಿ ರಾಜಕೀಯ ಉದ್ದೇಶಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನ ಈಗಾಗಲೇ ಸಂತರನ್ನ, ನಾಯಕರನ್ನ, ಮುಂದೆ ಮುಖಂಡರನ್ನ ಬಂಧಿಸಿ ಅವರ ಮೇಲೆ ಗಡಿಪಾರು ಮಾಡುವಂತ ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಕಾನೂನನ್ನ ತೆಗೆದುಕೊಂಡು ಮುಸ್ಲಿಮರನ್ನ ಓಲೈಕೆ ಮಾಡ್ಲಿಕ್ಕಾಗಿ ಮತ್ತಷ್ಟು ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ವ್ಯವಸ್ಥೆ ಪಿತೂರಿ ಈ ಬಿಲ್ ಮೂಲಕ ಮಾಡ್ತಾ ಇದೆ. ಇದನ್ನ ತೀವ್ರವಾಗಿ ಖಂಡನೆಯನ್ನ ಮಾಡ್ತಾ ಇದ್ದೇವೆ. ಇದು ಸಂವಿಧಾನ ಬಾಹಿರವಾದಂತ ಬಿಲ್ ಇದೆ. ಮತ್ತೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಆ ಇದ್ರ ವಿರುದ್ಧವಾಗಿ ಬೃಹತ್ ಪ್ರಮಾಣದ ಹೋರಾಟವನ್ನ ಎಲ್ಲ ಸಂಘಟನೆಗಳು ಸೇರಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡ್ಲಿಕ್ಕಿದ್ದೇವೆ.
ಸರ್, ಏನ್ ಹೇಳ್ತೀರಿ ಈ ಒಂದು ಬಿಲ್ ವಿಚಾರವಾಗಿ ಅಂತ? ಇದೇನು ಮುಸ್ಲಿಂ ಓಲೈಕೆಗಾಗಿ ಅಂತ ಹೇಳ್ತೀರಾ, ಏನ್ ಆರೋಪ ಮಾಡ್ತಾರಂತ?
ಸಂಪೂರ್ಣವಾಗಿ ಈ ರಾಜ್ಯವನ್ನ ಇಸ್ಲಾಮಿಕ್ ಮತ್ತು ಕ್ರಿಶ್ಚಿಯನ್ ರಾಷ್ಟ್ರವನ್ನು ಮಾಡಲಿಕ್ಕೆ ಹೊರಟಿರುವಂತಹ ರಾಜ್ಯ ಸರ್ಕಾರ ಮತ್ತು ಮೇಲಿರುವಂತಹ ಕೆಲವೊಂದಷ್ಟು ಈ ಈಗ ಹದಿನೈದು ವರ್ಷದಿಂದ ಸೈಡಿಗೆ ಕೂತಿರುವಂತರಿಗೆ ಬೇರೆ ಯಾವ್ದು ಆಪ್ಷನ್ಸ್ ಇಲ್ಲ, ಇದನ್ನ ಈ ವೇಯನ್ನು ತಗೊಂಡ್ಬಂದಿದ್ದಾರೆ. ದುರದೃಷ್ಟ ಏನು ಅಂದ್ರೆ ಇದರಲ್ಲಿ ನಮ್ಮ ಇಲ್ಲಿರುವಂತಹ ಹಿಂದುತ್ವದ ಸರ್ಕಾರದವರು ಕೂಡ ತೀವ್ರವಾಗಿ ಇದನ್ನ ವಿರೋಧಿಸುತ್ತಿಲ್ಲ, ಪ್ರಮುಖ ಸಂಘಟನೆಗಳು ಕೂಡ ಇದನ್ನು ವಿರೋಧಿಸುತ್ತಿಲ್ಲ. ಅಂದ್ರೆ ಎಲ್ಲೋ ನಮಗೆ ಡೌಟ್ ಅನ್ಸುತ್ತೆ, ಇಲ್ಲಿರುವ ರಾಜ್ಯ ಸರ್ಕಾರಕ್ಕೂ ಕೂಡ ಹಿಂದುತ್ವ ಯಾಕೋ ತಲೆನೋವಾಗಿರ್ಬೋದು. ಇದನ್ನ ನಾನು ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಹಿಂದೂ ಜನಜಾಗೃತಿ ಸಮಿತಿ, ಸನಾತನ ಸಮಿತಿ ಮತ್ತು ಶ್ರೀರಾಮ್ ಸೇನೆಯಿಂದ ಉಗ್ರವಾದ ಹೋರಾಟವನ್ನು ನಾವು ಖಂಡಿತವಾಗಿ ಪ್ರಾರಂಭ ಮಾಡ್ತೀವಿ. ಇದೇನೇ ಅವರು ಬಿಲ್ಲನ್ನ ಮಸೂದೆಯನ್ನು ಮಾಡಲಿ, ಅದನ್ನ ಧಿಕ್ಕರಿಸಿ ನಮ್ಮ ಹಿಂದುತ್ವದ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಈ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು.
ಸರ್, ಬಿಲ್ ತಂದಿದ್ದಾರೆ, ಒಂದ್ ಕಡೆ ಯಾರು ದ್ವೇಷ ಭಾಷಣ ಮಾಡ್ತಾರೆ ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗ್ತಾರೆ. ಅದಕ್ಕೆ ಒಂದ್ ಕಡೆ ಡೆಫಿನೇಷನ್ ಸಹ ಇಲ್ಲ. ಒಂದ್ ಕಡೆ ದ್ವೇಷ ಭಾಷಣ ಬಿಲ್ ಅನ್ನ ತಂದಿದ್ದಾರೆ. ಒಂದ್ ಕಡೆ ಸಾರ್ವಜನಿಕರು ಗಮನಕ್ಕೂ ತಂದಿಲ್ಲ, ಈ ಒಂದು ವಿಚಾರವಾಗಿ ಒಂದು ಆರೋಪ ಮಾಡ್ತಿದ್ರ.
ನೋಡಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕರ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ನಮ್ಮ ದೇವರನ್ನ ವಿಡಂಬನಾತ್ಮಕವಾಗಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿಯ ದ್ವೇಷ ಕಾಣಿಸ್ಲಿಲ್ಲ, ವಾಕ್ ಸ್ವಾತಂತ್ರ್ಯ ಅಂತ ಹೇಳ್ತಿದ್ದಾರೆ. ಇವತ್ತು ನಮ್ಮ ಹಿಂದೂ ನಾಯಕರು, ಹಿಂದೂ ಕಾರ್ಯಕರ್ತರು ಇವತ್ತು ಕಾರ್ಯಕ್ರಮಗಳಲ್ಲಿ ಮಾತಾಡಿದ್ರೆ ಇವತ್ತು ದ್ವೇಷ ಭಾಷಣ ಅನ್ನುವಂತಹ ಒಂದು ಷಡ್ಯಂತ್ರವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದೆ. ಇದ್ರಲ್ಲಿ ಇದ್ರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದೇನು ಅಂತ ಹೇಳಿದ್ರೆ ಒಂದು ಹಿಂದೂ ಮುಖಂಡರ, ಹಿಂದೂ ಕಾರ್ಯಕರ್ತರ ಒಂದು ಧ್ವನಿಯನ್ನ ಅಡಗಿಸುವಂತಹ, ನಿಯಂತ್ರಿಸುವಂತಹ, ಅವರನ್ನ ಒಂದು ದಮನ ಮಾಡುವಂತಹ ಪ್ರಯತ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.
ಸರ್, ಹೋರಾಟ ಯಾವ ರೀತಿ ಇರುತ್ತಂತೆ ಈ ಒಂದು ಬಿಲ್ ಈಗ ಮಂಡನೆ ಆಗಿದೆ?
ಇನ್ನೂ ಹೋರಾಟದ ಬಗ್ಗೆ ಚರ್ಚೆ ಮಾಡಿಲ್ಲ. ಬಟ್ ಕಾಂಗ್ರೆಸ್ ಸರ್ಕಾರ ಮೇಲ್ನೋಟಕ್ಕೆ ಹಿಂದೂಗಳನ್ನ ವಿರೋಧ ಮಾಡಿಕೊಂಡು ಮತ ರಾಜಕೀಯ ಮತ್ತು ಓಲೈಕೆ ರಾಜಕಾರಣ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದೆ. ಬಟ್ ಎಲ್ಲ ಪ್ರತಿಯೊಬ್ಬ ಹಿಂದೂಗಳು ಕೂಡ ಎಚ್ಚೆತ್ತುಕೊಂಡು ಮುಂದೆ ಹೋರಾಟಕ್ಕೆ ನಮ್ ಜೊತೆ ಕೈ ಜೋಡಿಸ್ಕೋಬೇಕು ಅಂತ ತಿಳ್ಕೊಳ್ತೀವಿ.
ಸರ್, ಏನ್ ಹೇಳ್ತೀರಿ ಈ ಒಂದು ಬಿಲ್ ವಿಚಾರವಾಗಿ?
ಸರ್, ಈ ಬಿಲ್ ವಿಚಾರವಾಗಿ ಈ ಬಿಲ್ ಬರಬಾರ್ದಿತ್ತು. ಮೊದಲೇ ಬಿಲ್ ಇತ್ತು, ಆದ್ರೂ ಈ ತರ ತಗೊಂಡು ಮತ್ತೆ ಮುಸ್ಲಿಂ ಅವರು ಓಲೈಕೆ ಮಾಡ್ಕೊಂಡು ಮತ್ತೆ ಯಾವ ಹಗರಣಗಳಿದೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇದನ್ನೆಲ್ಲ ತಗೊಂಡ್ ಬಂದಿದ್ದಾರೆ. ಈಗ ಮೊನ್ನೆ ಎಲ್ಲ ಗೃಹಲಕ್ಷ್ಮಿ ಇದೆಲ್ಲ ಆಯ್ತು, ಅದನ್ನು ಮುಚ್ಚಾಕ್ಲಿಕ್ಕೆ ಇದನ್ನೊಂದು ತಗೊಂಡ್ ಬಂದಿದ್ದಾರೆ. ಮತ್ತೆ ರಾಜಕಾರಣಿಗಳೆಲ್ಲ ಅದೇ ತರ ಇದ್ದಾರೆ. ಈಗ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿಯವರು ಒಂದ್ ಏನೋ ಒಂದ್ ತರ್ತಾರೆ, ಅದನ್ನ ಇಂಪ್ಲಿಮೆಂಟೇಷನ್ ಮಾಡಲ್ಲ. ಮಾಡದೆ ಇವ್ರು ಒಂದ್ ತಗೊಬರ್ತಾರೆ, ಇವ್ರು ಮಾಡೋಗಲ್ಲ. ಆತರ ಎಲ್ಲ ಅದೇ ತರ ಆಗ್ತಾ ಇದೆ. ಇದನ್ನ ನಾವು ಖಂಡಿಸ್ತಾ ಇದೀವಿ ತೀವ್ರವಾಗಿ.
ಹಿಂದೂಪರ ಮುಖಂಡರ ಮಾತಾಗಿತ್ತು. ಅಂದ್ರೆ ದೊಡ್ಡ ಮಟ್ಟದ ಹೋರಾಟ ಮಾಡಕ್ಕೆ ಮುಂದಾಗ್ತಿದ್ದೇವೆ. ಈಗ ಪ್ರತಿಯೊಂದು ಸಂಘಟನೆಗಳು ಒಂದ್ ಕಡೆ ಕರೆ ಕೊಡ್ತೀವಿ, ಯಾಕಂದ್ರೆ ಇದು ಹಿಂದೂ ಹಿಂದೂಪರ ಬಿಲ್ ಆಗಿದೆ, ಹಿಂದೂಗಳನ್ನ ಮತ್ತು ಸ್ವಾಮೀಜಿಗಳನ್ನ ಆ ಜೈಲಿಗೆ ಕಳಿಸುವ ಬಿಲ್ ಆಗಿದೆ ಎಂಬುದು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ವೀರೇಶ್, republic Kannada, ಬೆಂಗಳೂರು.
ಹುಬ್ಬಳ್ಳಿಯಲ್ಲಿ ಇವತ್ತು ವಿಧಾನಸಭೆಯಲ್ಲಿ ದೊಡ್ಡ ಮಟ್ಟಕ್ಕೆ ಗದ್ದಲಕ್ಕೆ ಕಾರಣವಾಗಿದ್ದು ದ್ವೇಷ ಭಾಷಣ ಮಸೂದೆ ಅಂಗೀಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೇ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಿಡಿಕಾರಿದ್ದಾರೆ. ಒಂದು ದಿನ ನಿಮಗೇ ತಿರುಗುಬಾಣ ಆಗುತ್ತೆ ನೋಡಿ ಅಂತೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ರಿಪೋರ್ಟ್ ನೋಡಿ.
ಕಾಂಗ್ರೆಸ್ ಸರ್ಕಾರ ಇದೀಗ ದ್ವೇಷ ಭಾಷಾ ಬಿಲ್ ಮಂಡನೆ ಆಗಿದೆ. ಹೀಗಾಗಿ ಹಿಂದೂಪರ ಸಂಘಟನೆಗಳು ಆಕ್ರೋಶ ಹೊರಹಾಕ್ತಿದ್ರೆ ಇದು ಮುಸ್ಲಿಂ ಓಲೈಕೆಗಾಗಿ ಈ ಒಂದು ಬಿಲ್ ತಂದಿದ್ದಾರೆ ಅಂತ ಒಂದ್ ಕಡೆ ಕಿಡಿ ಕಾರ್ತಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ಈಗ ತಯಾರಿ ನಡೆಸಿದ್ದಾರೆ. ಇಲ್ಲಿ ಹಿಂದೂಪರ ಮುಖಂಡರಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, ದ್ವೇಷ ಭಾಷೆ ಬಿಲ್ ಈಗ ಮಂಡನೆ ಆಗಿದೆ, ಏನ್ ಹೇಳ್ತಾರೆ ಸರ್ಕಾರ ಈ ಒಂದು ಬಿಲ್ ವಿಚಾರವಾಗಿ ಅಂತ?
ಇದು ದ್ವೇಷ ಭಾಷಾ ಬಿಲ್ ಅಲ್ಲ, ಹಿಂದೂ ದ್ವೇಷದ ಬಿಲ್ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕಾನೂನಲ್ಲಿ ಸಾಕಷ್ಟು ಅವಕಾಶಗಳು ಇದ್ರೂ ಸಹ ಇದನ್ನ ಮುಸ್ಲಿಮರ ಓಲೈಕೆ ಮಾಡ್ಲಿಕ್ಕಾಗಿ ರಾಜಕೀಯ ಉದ್ದೇಶಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನ ಈಗಾಗಲೇ ಸಂತರನ್ನ, ನಾಯಕರನ್ನ, ಮುಂದು ಮುಖಂಡರನ್ನ ಬಂಧಿಸಿ ಅವರ ಮೇಲೆ ಗಡಿಪಾರು ಮಾಡುವಂತ ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಕಾನೂನನ್ನ ತೆಗೆದುಕೊಂಡು ಮುಸ್ಲಿಮರನ್ನು ಓಲೈಕೆ ಮಾಡ್ಲಿಕ್ಕಾಗಿ ಮತ್ತಷ್ಟು ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ವ್ಯವಸ್ಥೆ ಪಿತೂರಿ ಈ ಬಿಲ್ ಮೂಲಕ ಮಾಡ್ತಾ ಇದೆ. ಇದನ್ನ ತೀವ್ರವಾಗಿ ಖಂಡನೆಯನ್ನ ಮಾಡ್ತಾ ಇದ್ದೇವೆ. ಇದು ಸಂವಿಧಾನ ಬಾಹಿರವಾದಂತ ಬಿಲ್ ಇದೆ. ಮತ್ತೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಆ ಇದ್ರ ವಿರುದ್ಧವಾಗಿ ಬೃಹತ್ ಪ್ರಮಾಣದ ಹೋರಾಟವನ್ನ ಎಲ್ಲ ಸಂಘಟನೆಗಳು ಸೇರಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡ್ಲಿಕ್ಕಿದ್ದೇವೆ.
ಸರ್, ಏನ್ ಹೇಳ್ತೀರಾ ಈ ಒಂದು ಬಿಲ್ ವಿಚಾರವಾಗಿ ಅಂತ? ಇದೇನು ಮುಸ್ಲಿಂ ಓಲೈಕೆಗಾಗಿ ಅಂತ ಹೇಳ್ತೀರಾ, ಏನ್ ಆರೋಪ ಮಾಡ್ತಾರಂತ?
ಸಂಪೂರ್ಣವಾಗಿ ಈ ರಾಜ್ಯವನ್ನ ಇಸ್ಲಾಮಿಕ್ ಮತ್ತು ಕ್ರಿಶ್ಚಿಯನ್ ರಾಷ್ಟ್ರವನ್ನು ಮಾಡಲಿಕ್ಕೆ ಹೊರಟಿರುವಂತಹ ರಾಜ್ಯ ಸರ್ಕಾರ ಮತ್ತು ಮೇಲಿರುವಂತಹ ಕೆಲವೊಂದಷ್ಟು ಈ ಈಗ ಹದಿನೈದು ವರ್ಷದಿಂದ ಸೈಡಿಗೆ ಕೂತಿರುವಂತರಿಗೆ ಬೇರೆ ಯಾವ್ದು ಆಪ್ಷನ್ಸ್ ಇಲ್ಲ, ಇದನ್ನ ಈ ವೇಯನ್ನು ತಗೊಂಡ್ಬಂದಿದ್ದಾರೆ. ದುರದೃಷ್ಟ ಏನು ಅಂದ್ರೆ ಇದರಲ್ಲಿ ನಮ್ಮ ಇಲ್ಲಿರುವಂತಹ ಹಿಂದುತ್ವದ ಸರ್ಕಾರದವರು ಕೂಡ ತೀವ್ರವಾಗಿ ಇದನ್ನ ವಿರೋಧಿಸುತ್ತಿಲ್ಲ, ಪ್ರಮುಖ ಸಂಘಟನೆಗಳು ಕೂಡ ಇದನ್ನ ವಿರೋಧಿಸುತ್ತಿಲ್ಲ. ಅಂದ್ರೆ ಎಲ್ಲೋ ನಮಗೆ ಡೌಟ್ ಅನ್ಸುತ್ತೆ, ಇಲ್ಲಿರುವ ರಾಜ್ಯ ಸರ್ಕಾರಕ್ಕೂ ಕೂಡ ಹಿಂದುತ್ವ ಯಾಕೋ ತಲೆನೋವಾಗಿರ್ಬೋದು. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಹಿಂದೂ ಜನಜಾಗೃತಿ ಸಮಿತಿ, ಸನಾತನ ಸಮಿತಿ ಮತ್ತು ಶ್ರೀರಾಮ್ ಸೇನೆಯಿಂದ ಉಗ್ರವಾದ ಹೋರಾಟವನ್ನು ನಾವು ಖಂಡಿತವಾಗಿ ಪ್ರಾರಂಭ ಮಾಡ್ತೀವಿ. ಇದೇನೇ ಅವರು ಬಿಲ್ಲನ್ನ ಮಸೂದೆಯನ್ನು ಮಾಡಲಿ, ಅದನ್ನು ಧಿಕ್ಕರಿಸಿ ನಮ್ಮ ಹಿಂದುತ್ವದ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಈ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು.
ಸರ್, ಬಿಲ್ ತಂದಿದ್ದಾರೆ, ಒಂದ್ ಕಡೆ ಯಾರು ದ್ವೇಷ ಭಾಷಣ ಮಾಡ್ತಾರೆ ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗ್ತಾರೆ. ಅದಕ್ಕೆ ಒಂದ್ ಕಡೆ ಡೆಫಿನೇಷನ್ ಸಹ ಇಲ್ಲ. ಒಂದ್ ಕಡೆ ದ್ವೇಷ ಭಾಷಣ ಬಿಲ್ ಅನ್ನ ತಂದಿದ್ದಾರೆ, ಒಂದ್ ಕಡೆ ಸಾರ್ವಜನಿಕರು ಗಮನಕ್ಕೂ ತಂದಿಲ್ಲ. ಈ ಒಂದು ವಿಚಾರವಾಗಿ ಒಂದು ಆರೋಪ ಮಾಡ್ತಿದ್ರ.
ನೋಡಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕರ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ನಮ್ಮ ದೇವರನ್ನ ವಿಡಂಬನಾತ್ಮಕವಾಗಿ ಮಾತಾಡ್ಬೇಕಾದ್ರೆ ಅವಾಗ ಯಾವುದೇ ರೀತಿಯ ದ್ವೇಷ ಕಾಣಿಸ್ಲಿಲ್ಲ, ವಾಕ್ ಸ್ವಾತಂತ್ರ್ಯ ಅಂತ ಹೇಳ್ತಿದ್ದಾರೆ. ಇವತ್ತು ನಮ್ಮ ಹಿಂದೂ ನಾಯಕರು, ಹಿಂದೂ ಕಾರ್ಯಕರ್ತರು ಇವತ್ತು ಕಾರ್ಯಕ್ರಮಗಳಲ್ಲಿ ಮಾತಾಡಿದ್ರೆ ಇವತ್ತು ದ್ವೇಷ ಭಾಷಣ ಅನ್ನುವಂತಹ ಒಂದು ಷಡ್ಯಂತ್ರವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದೆ. ಇದ್ರಲ್ಲಿ ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದೇನು ಅಂತ ಹೇಳಿದ್ರೆ ಒಂದು ಹಿಂದೂ ಮುಖಂಡರ, ಹಿಂದೂ ಕಾರ್ಯಕರ್ತರ ಒಂದು ಧ್ವನಿಯನ್ನ ಅಡಗಿಸುವಂತಹ, ನಿಯಂತ್ರಿಸುವಂತಹ, ಅವರನ್ನ ಒಂದು ದಮನ ಮಾಡುವಂತಹ ಪ್ರಯತ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.
ಸರ್, ಹೋರಾಟ ಯಾವ ರೀತಿ ಇರುತ್ತಂತೆ ಈ ಒಂದು ಬಿಲ್ ಈಗ ಮಂಡನೆ ಆಗಿದೆ?
ಇನ್ನೂ ಹೋರಾಟದ ಬಗ್ಗೆ ಚರ್ಚೆ ಮಾಡಿಲ್ಲ. ಬಟ್ ಕಾಂಗ್ರೆಸ್ ಸರ್ಕಾರ ಮೇಲ್ನೋಟಕ್ಕೆ ಹಿಂದೂಗಳನ್ನ ವಿರೋಧ ಮಾಡಿಕೊಂಡು ಮತ ರಾಜಕೀಯ ಮತ್ತು ಓಲೈಕೆ ರಾಜಕಾರಣ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದೆ. ಬಟ್ ಎಲ್ಲ ಪ್ರತಿಯೊಬ್ಬ ಹಿಂದೂಗಳು ಕೂಡ ಎಚ್ಚೆತ್ತುಕೊಂಡು ಮುಂದೆ ಹೋರಾಟಕ್ಕೆ ನಮ್ ಜೊತೆ ಕೈ ಜೋಡಿಸ್ಕೋಬೇಕು ಅಂತ ತಿಳ್ಕೊಳ್ತೀವಿ.
ಸರ್, ಏನ್ ಹೇಳ್ತೀರಿ ಈ ಒಂದು ಬಿಲ್ ವಿಚಾರವಾಗಿ?
ಸರ್, ಈ ಬಿಲ್ ವಿಚಾರವಾಗಿ ಈ ಬಿಲ್ ಬರಬಾರ್ದಿತ್ತು, ಮೊದಲೇ ಬಿಲ್ ಇತ್ತು, ಆದ್ರೂ ಈ ತರ ತಗೊಂಡು ಮತ್ತೆ ಮುಸ್ಲಿಂ ಅವರು ಓಲೈಕೆ ಮಾಡ್ಕೊಂಡು ಮತ್ತೆ ಯಾವ ಹಗರಣಗಳಿದೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇದನ್ನೆಲ್ಲ ತಗೊಂಡ್ ಬಂದಿದ್ದಾರೆ. ಈಗ ಮೊನ್ನೆ ಎಲ್ಲ ಗೃಹಲಕ್ಷ್ಮಿ ಇದೆಲ್ಲ ಆಯ್ತು, ಅದನ್ನು ಮುಚ್ಚಾಕ್ಲಿಕ್ಕೆ ಇದನ್ನೊಂದು ತಗೊಂಡ್ ಬಂದಿದ್ದಾರೆ. ಮತ್ತೆ ರಾಜಕಾರಣಿಗಳೆಲ್ಲ ಅದೇ ತರ ಇದ್ದಾರೆ. ಈಗ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿಯವರು ಒಂದ್ ಏನೋ ಒಂದ್ ತರ್ತಾರೆ, ಅದನ್ನ ಇಂಪ್ಲಿಮೆಂಟೇಷನ್ ಮಾಡಲ್ಲ, ಮಾಡದೆ ಇವ್ರು ಒಂದ್ ತಗೊಬರ್ತಾರೆ, ಇವ್ರು ಮಾಡೋಗಲ್ಲ, ಆತರ ಎಲ್ಲ ಅದೇ ತರ ಆಗ್ತಾ ಇದೆ. ಇದನ್ನ ನಾವು ಖಂಡಿಸ್ತಾ ಇದೀವಿ ತೀವ್ರವಾಗಿ.
ಹಿಂದೂಪರ ಮುಖಂಡರ ಮಾತಾಗಿತ್ತು. ಅಂದ್ರೆ ದೊಡ್ಡ ಮಟ್ಟದ ಹೋರಾಟ ಮಾಡಕ್ಕೆ ಮುಂದಾಗ್ತಿದ್ದೇವೆ. ಈಗ ಪ್ರತಿಯೊಂದು ಸಂಘಟನೆಗಳು ಒಂದ್ ಕಡೆ ಕರೆ ಕೊಡ್ತೀವಿ, ಯಾಕಂದ್ರೆ ಇದು ಹಿಂದೂ ಹಿಂದೂ ಪರ ಬಿಲ್ ಆಗಿದೆ, ಹಿಂದೂಗಳನ್ನ ಮತ್ತು ಸ್ವಾಮೀಜಿಗಳನ್ನ ಆ ಜೈಲಿಗೆ ಕಳಿಸುವ ಬಿಲ್ ಆಗಿದೆ ಎಂಬ ಒಂದು ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ವೀರೇಶ್, republic Kannada, ಬೆಂಗಳೂರು.
ಹುಬ್ಬಳ್ಳಿಯಲ್ಲಿ ಇವತ್ತು ಇವತ್ತು.